ಬರ್ರಿ ಬರ್ರಿ ಲಲಿತಕ್ರ, ಬರ್ರಿ ಅಕ್ಕಾರ, ಬರ್ರಿ ಕುತ್ಕರ್ರಿ. ಏನ್ ಕೊಡ್ಬೇಕತ್ರಿ? ಏನ್ರಿಪ್ಪ, ಭಾಳ ದಿನ ಆತು ನಮ್ಮ ಅಂಗಡಿ ಕಡೆ ಬಂದ ಇಲ್ಲ. ಈಗ ಒಳ್ಳೆ ನೆನ್ಪ್ ಮಾಡ್ಕೊಂಡ್ ಬಂದಿರಿ.
ಅಲ್ರಿ ಅಣ್ಣಾರ, ಹಂಗ ಬಂದಲ್ಲ ಬಂದಲ್ಲ ಅಂಗಡಿ ಕಡೆಗೆ ಅಂದ್ರೆ ಯಾರು ಬರ್ತಾರ? ನೀವು ಒಂದಿಷ್ಟು ಉದ್ರಿ ಕೊಡ್ಬೇಕು, ಇಲ್ಲ ಫ್ರೀ ಅಂತಂದು ಇಡ್ಬೇಕು, ಆಫರ್ ಅಂತ ಬಿಡ್ಬೇಕು, ಅಂದ್ರೆ ಜನ ಬರ್ತಾರ. ನೀವು ಹಂಗ ಬಿಗಿ ಹಿಡ್ಕೊಂಡ್ ಕುಂತ್ ಬಿಡ್ತೀರಿ. 100 ರೂಪಾಯಿ ಸೀರೆನ 500 ರೂಪಾಯಿ ರೇಟ್ ಹೇಳ್ಕೊಂತ ಇನ್ಯಾರು ಬರ್ತಾರ? ನಮಗೇನ ಮತ್ತ ಓಲ್ ತೆಗಿಯತ್ಲಾಗ ಅರಿಪ್ ಚಲೋ ಇರ್ತಾವು, ಇನ್ನೇನು ಅಲ್ಲದಲ್ಲೇ ಅಡ್ಡಾಡೋದು, ಎಲ್ಲ ಒಂದ ಕಡೆ ಸಿಗ್ತಾವ ಅಂತ ಬಂದಿರ್ತೇವಿ. ಬೇರೆ ಹಂಗೆ ಬರಕ್ ಹೋಗ್ಕರ್ರಿ? ಅದಕ್ಕೆ ನಾ ಹೇಳ್ತೇನೆ ನೋಡ್ರಿ, ಸುಮ್ಮನೆ ನೀವು ಆಫರ್ ಒಳಗೆ ಚಲೋ ಮಾಡ್ರಿ, ಒಂದ್ ತಗಂದ್ರ ಒಂದ್ ಫ್ರೀ ಅನ್ನಂಗ, ಇಲ್ಲ ಅರ್ಧ ರೇಟಿಗೆ ರೊಕ್ಕಕ್ಕೆ ಸೀರೆ ಮಾರ್ರಿ ಅಂದ್ರೆ ಜನ ಹಂಗ ಮುಗಿಯ ಬೀಳ್ತಾರ ನೋಡ್ರಿ, ನನಗೆ ಒಂದ್ ನಿನಗೊಂದು ಅಂತ ಹೇಳಿ. ಇಲ್ಲ 100ಕ್ಕೆ ಇಷ್ಟ ಅನ್ನಂಗ ಕಮಿಷನ್ ಕೊಡ್ರಿ, ಹಾಗಾಗಿ ಹೋಗಿ ಗಿರಾಕಿಗಳೆಲ್ಲ ಕರ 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 ನಿಮ್ಮ ಅಂಗಡಿ ತುಂಬಿಸ್ಬಿಡ್ತಾನೆ ನೋಡ್ರಿ. ನೆಲ್ಲಾಕ್ ಜಾಗ ಆಗಿರಬಾರ್ದು. ಇವೆಲ್ಲ ಬಟ್ಟೆ ಎಲ್ಲ ಹೊರಗಿಟ್ಟು ಜನ ಬಂದು ಒಳಗೆ ನಿಂತಿರ್ಬೇಕು, ಅಷ್ಟು ಗಿರಾಕಿ ಕರ್ಕೊಂಬರ್ತೇನೆ ನಾನು.
ಏನ್ರಿ ಅಕ್ಕರ, ಹೆಂಗ್ ಮಾತಾಡ್ತೀರಿ? ಬಟ್ಟೆ ಕೊಟ್ಟು ಎಲ್ಲಾನು ಹೊರಗಿಡಿಸಿ ಜನ ಎಲ್ಲ ಒಳಗ್ ತುಂಬಿಸಿದ್ರ ವ್ಯಾಪಾರ ಎದ್ರಂಗ್ ಮಾಡಿದ್ರಿ ನಾನು? ಏ ಬ್ಯಾಡ್ ಬಿಡ್ರಿ, ನಿಮ್ಮ ಐಡಿಯಾ ಯಾಕ ಸರಿ ಇಲ್ಲ.
ಅಯ್ಯ ಹೋಗ್ಲಿ ಬಿಡಯಪ್ಪ ಸೇಟ, ಆಕೆ ಕುಟ್ಟಾಗೇನ ಈಗ ನಮ್ಮ ಅರ್ಬಿ ತಗೊಳವದವು ಬಂದವಿ, ಇಷ್ಟು ದಿನ ಅಂತ ಇದ್ದಿಲ್ಲ, ಮನ್ಯಾಗ ಇದ್ದದ್ದು ಬದದು, ಆಮೇಲೆ ಮಗಳ ಮದುವೆಗೆಲ್ಲ ಜವಳಿ ಹಾಕ್ಸಿದ್ವಲ್ಲ, ಮತ್ತು ಅವ್ರು ಕೊಟ್ಟದು ಇವ್ರು ಕೊಟ್ಟದ್ದು ಅರ್ಬಿ ಬಿದ್ವ, ಹಂಗಾಗಿ ಅದ್ರ ಮೇಲೆ ನಡೆಸಿದ್ವಿ. ಈಗ ಮಗನ ಮದುವೆ ಮತ್ತು ಅಷ್ಟು ಜವಳಿ ಹಾಕಿಸ್ಬೇಕಂತ ಬಂದೇವಿ. ನೀನು ನೋಡಿದ್ರೆ ಬರೀ ಮಾತ್ನಾಗ ಟೈಮ್ ಕಳ್ಯಾಕತ್ತಿದಿ. ನಮಗೆ ಚಲೋ ಚಲೋ ಸೀರೆಗಳು ತೋರಿಸು.
ಅಯ್ಯ ಅದಕ್ಕೇನಂತ ಲಲಿತಕ್ಕ, ನಿಮ್ಗೆ ಎಷ್ಟು ರೇಟ್ನಾಗ ಬೇಕು ಹೇಳುವ, ಅಷ್ಟು ರೇಟ್ನಾಗ ಸೀರೆ ತೆಗೆದ್ ಬಿಡ್ತೇನೆ ನಾನು. ಚಲೋ ಮದ್ಮಗಳಿಗೆ ಒಂದು 25-30 ಸಾವಿರ ರೂಪಾಯಿದಾಗ ತೆಗಿಲೇನ?
ಏನು ಮದುಮಗಳಿಗೆ ಒಬ್ಬಾಕಿಗೆ 25-30 ಸಾವಿರ ರೂಪಾಯಿ ಸೀರೆ? ಏ ಯಾರ್ದಾರ ಮತ್ತೆ ಮುರಿದಿಟ್ಟಿಯಪ್ಪ ನೀನು. ಅದು ಅಲ್ದ ನಮ್ಮ ಲಲಿತಕ್ಕ ಮನೆಯಿಂದ ಹೇಳೇ ಕರ್ಕೊಂಬಂದಾಳ, ಒಂದು 35-40 ಸಾವಿರ ರೂಪಾಯಿ ಅಂದ್ರೆ ಬಂದ ಜನಕ್ಕೆ, ಮದುಮಗಳಿಗೆ, ಮದುಮಕ್ಕ, ನಮಗೂ ಎಲ್ಲರಿಗೆ ಆಗ್ಬೇಕು ನೋಡು ಅಂತ ಸೀರೆ ಅರಸ್ರಿ ಅಂತಂದು ನೀನು ಚಲೋ ಕೇಳಿದಾಳಪ್ಪ. ಹಿಂಗಾದ್ರೆ ಮುಗಿದೋತು, ನಿನ್ನ ಅಂಗಡಿಗೆ ವ್ಯಾಪಾರ ಆಗಂಗಿಲ್ಲ, ತಗೋ ಬರ್ತೇವೆ ನಾವು. <laughs> ಶರಕ್ಕ ಸ್ವಲ್ಪ ಸುಮ್ಮನೆ ಇರ್ತೇನೆ, ಹೋದಲ್ ಬಂದಲ್ ನನ್ನ ಮರ್ಯಾದೆ ತೆಗಿಬೇಡ. ನೀನೇನು ಗೆಳತಿ ಅಂತ ನಿನ್ ಮುಂದೆ ಹೇಳೀನಿ, ಆ ಸೇಟರ್ ಮುಂದೆ ಹೇಳೋಂಥದ್ದು ಏನು ಹರ್ಕತ್ತಿತ್ತು? ಎಲ್ಲ ಪುಂಗಿ ಓದ್ತಾಳ, ಅದಕ್ಕೆ ನಿನ್ ಮುಂದೆ ಏನು ಹೇಳಂಗಿಲ್ಲವ ನಾನು. ಏ ಬಿಡಲ್ಲ ಅಂತಕ್ಕ ನಿನ್ ಕುಟಾಗೇನ ಸೇಟ ಹೇಳೋದು ಕೇಳಿದೆ ಅಂದ್ರ ಯಾವ್ದಾರ ಮಧ್ಯಾಹ್ನಕ್ಕ ಮನೆ ಮೂರ್ಸನ, ಮತ್ತೆ ಅದಕ್ಕೆ ಹೇಳಿದೆ ಏನಾತ್ ಬಿಡು, ಅದ್ರಾಗ ಏನೈತೆ ತಪ್ಪು? ನೀ ಹೇಳಿದ್ದ ಹಂಗಲ್ಲನ, ಮತ್ತೆ ನೀನು ಈಗ ಹ್ಞೂ ಅಂದ್ಬಿಟ್ರೆ ನೋಡು, ನೀನು 30-40 ಸಾವಿರ ಅಂತಿದೆ, ಅವ್ನು ಬರೋಬ್ಬರಿ 3-4 ಲಕ್ಷ ರೂಪಾಯಿ ರೊಕ್ಕ ಮಾಡ್ತಾನ. ಇಲ್ಲೇ ಬಟ್ಟೆ ಅಂಗಡಿಯಾಗ ಓಟು ಜಳ ಜಳ ಹಾಕತ್ ನೋಡಿ ನಿಂದು ಮದುವೆ ಖರ್ಚಿಂದ. ಇವ ನೀವು ಸ್ವಲ್ಪ ಸುಮ್ಮನೆ ಏನು ಗೊತ್ತಾಗಲ್ಲ ನಿನಗೆ. ಈಗೆಲ್ಲ ದುಬಾರಿ ಸೀರೆ ಉಡ್ತಾರವ, ನೀನು ಹಿಂಗೆ ಬ್ಯಾಡ ಬೇಡ ಅಂದ್ರೆ ಹೆಂಗೆ ಹೇಳು? ಸುಮ್ಮನಿರು ತಗಲ್ಲಿ, ಏನು ನಮಗೇನು ಭಾಳ ಮಂದಿಲ್ಲ, ಇರಕ್ಕೆ ಒಬ್ಬ ತಮ್ಮನ ಹೆಂಡ್ತಿ ನಾಳೆ ನನಗಂತಾರ, ನಾದ್ನಿನ ಹೋಗಿದ್ಲು ಜೊತೆಗೆ ತೀರ ಇಂಥ ಸೀರೆ ಹಾಕಿಸ್ಕೊಂಬಂದಾಳ ನೋಡು ಅಂತಂದು. ನಿಮ್ದು ಎಲ್ಲ ಹೋಗೇ ಬಿಡ್ತೈತವ, ನಮ್ದ ಲೆಕ್ಕಕ್ಕೆ ಬರ್ತೈತೆ ಮಾತು.
ಇವ ಆಶೆ, ನಿನಗೇನು ಗೊತ್ತಾಗಂಗಿಲ್ಲ, ಸ್ವಲ್ಪ ಸುಮ್ಮನಿರು ನೀನು. ಏನು ಅನ್ನೋದಲ್ಲ. ಏಕೆ ಕೆನ್ನಕ್ಕಿ? ನನ್ನ ಮನೆ ಸೊಸಿ ಬಂದು ನಿನಗಂದ್ಲ ಅಂದ್ರೆ ನಾನು ಸುಮ್ಮನೆ ಇರ್ತೇನೇನ? ಮನ್ಯಾಗ ಹುಟ್ಟಿದ ಮಗಳವ ನೀನು, ನಿಂದ ಅಧಿಕಾರ ಇರ್ತೈತಿ. ನೀನು ಏನು ಮಾಡಿದ್ರೆ ಸಯ್ಯ ನಮಗೆ. ಆಕೆ ಅನ್ಲಿ ನೋಡು, ಏನಿಲ್ಲ ಆಕಿದೆ, ಇರೋದಾದ್ರೆ ಇರು, ಇಲ್ಲ ನಿಂತವ್ರ ಮನೆಗೆ ಹೋಗು ಅಂತ ಹೇಳ್ಬಿಡ್ತಾನೆ ಸ್ವಚ್ಛಗೆ ಆಕಿಗೆ. ಅಷ್ಟೆ. ಆಮೇಲೆ ಅಷ್ಟು ದುಬರಿದೆಲ್ಲ ಏನು ಬೇಡ, ಒಂದು 3-4 ಸಾವಿರ ರೂಪಾಯಿದಾಗ ಸೀರೆ ತೋರಿಸಪ್ಪ. ಮದುಮಗಳ ಸೀರೆ ನೋಡು. ಇವ ನಿನಗೆ ಗೊತ್ತಾಗಂಗಿಲ್ಲ, ಸುಮ್ಮನಿರು. ಅವರೆಲ್ಲ ಹೇಳ್ತಾನೆ ನಾನು, ತೋರಿಸ್ತಾರೆ ನೋಡ್ರಿ ಅಣ್ಣಾರ. ಚಲೋ ಒಂದು 6-6 ಸಾವಿರ ರೂಪಾಯ್ದು ಇರ್ಬೇಕು ನೋಡ್ರಿ, ಮೂರು ಸೀರೆ ತೋರಿಸ್ರಿ ಅಂತವನ.
ಅದಕ್ಕೇನಂತ್ರಿ, ನೀವೆಂತ ಕೇಳ್ತೀರಿ ಅಂತ ಸೀರೆ ಕೊಡ್ತೇನೆ ನಾನು. ನೀವು ರೇಟ್ ಒಂದು ಹೇಳ್ರಿ ಅಷ್ಟೇ. ಈಗೇನ 6,000 ರೂಪಾಯಿದಾಗ ಬೇಕ್ರೆ? ಸರಿ. ಏ ಹುಡ್ಗ, ಅಲ್ಲಿ ಮದ್ವೆ ಸೀರೆ ಅದಾವಲ್ಲಪ್ಪ, ಅವ್ನ್ ತಕೊಂಬ. 6,000 ರೂಪಾಯಿ ರೇಟ್ನಾಗ ನೋಡು, ಚಲೋ ನೋಡಿ ತೆಗಿ. ಕಲರ್ ಗಿಲ್ಲರ್ ಅವ್ರಿಗೆ ಮನ್ಸಿಗೆ ಬರ್ಬೇಕಂಗ ನೋಡತ್ತಿಗೇನ ಸೀರೆ ಮನಸ್ಸು ಮಾಡ್ಬಿಡ್ಬೇಕು ಅಂತ ಸೀರೆಗಳದ ನೋಡಿ ತಕೊಂಬ. ಹ್ಞೂ ರೀ ಸಾವ್ಕಾರ. ಅಂದಂಗೆ ಯಾಕ ಗೌಡ್ರು ಮೊದಲಲ್ರಿ ಲಲಿತಕರ, ಮತ್ತ ಅವ್ರು ಇದ್ದಿದ್ದೆ ಅಂದ್ರ ಗಂಡ್ಮಕ್ಳು ಅರಿಬಿ, ಮದುಮಗನು ಮತ್ತು ಕೊಡೋರ್ ಅರಿಬಿ, ಎಳೆಯಾಗ ಎಲ್ಲಾರ್ಗಿ ತಗೊಂಡ್ಬಿಡ್ತದ್ರು ಹುಡುಗರಿಗೆ ಹುಪ್ಪಡಿಗೆ ಎಲ್ಲ. ನಮ್ ಕಡೆ ಎಲ್ಲವೂ ಸಿಗ್ತಾವ್ರಿ ಈಗ. ಮೊದ್ಲಿನಂಗ್ ಬರೀ ಸೀರೆ ಅಷ್ಟೇ ಅಲ್ಲ, ಸಣ್ಣ ಹುಡುಗರದ ಹಿಡಿದು ಮುದುಕರ ಕೇಳೋ ತನಕ ಪಂಜಿ, ಚಡ್ಡಿ, ಮತ್ತೊಂದು ಟವಲ್ಲು ಎಲ್ಲ ದರ್ವೊಂದು ಸಿಗ್ತಾವ ನೋಡ್ರಿ. ಅದಕ್ಕೆ ನಿಮ್ಗೇನ್ ಬೇಕಂತಂದು ಲಿಸ್ಟ್ ಬರ್ಸ್ಬಿಡ್ರಿ, ನಾ ಎಲ್ಲ ಬರ್ಕಂತಾನಿ. ಹಂಗ ಒಂದ್ ಆಗತ್ತಿಗೆ ಒಂದ್, ಒಂದ್ ಆಗತ್ತಿಗೆ ಒಂದ್ ಇಲ್ಲೇ ತೋರಿಸ್ಬಿಡ್ತಾನ ನಮ್ಮ ಹುಡುಗ.
ಬಂದಾರಪ್ಪ ಸೆಟ್, ಅವ್ರನ್ನೆಲ್ಲಿ ಬಿಟ್ಟು ಬರೋದೈತಿ. ಲಗ್ನ ಪತ್ರಕ್ಕೆ ಹೇಳಿ ಬರಕ್ ಹೋಗಿದ್ರು. ತಯಾರದಾವೆಲ್ಲ ನೋಡ್ಕೊಂಡ್ ಬರ್ತಾನೆ ನಾನು, ನೀವು ಹೋಗ್ರಿ ಆಟ ತನಕ ಸೀರೆ ವ್ಯಾಪಾರ ಮುಗಿಸ್ರಿ ಅಂತಂದು. ಅಲ್ಲಿ ಹೋಗಿ ಇತ್ಲ ಬರ್ತಾರೆ ನೋಡಿ ಈಗ ಅಷ್ಟೆ. ಅದು ಅಲ್ದ ನಮಗೆ ಐಟಮ್ ಭಾಳ ಬೇಕಪ್ಪ, ಸೀರೆ, ಲಂಗ, ಮತ್ತು ಏನೋ ರೆಡಿಮೇಡ್ ಜಾಕೆಟ್ ಬಂದವಂತಲ್ಲ, ಅವು ದರ್ವೊಂದು ಬೇಕು ನೋಡು. ಒಂದು ರೇಟ್ ಹಾಕಿ ಕೊಡು ಚಲೋವು. ಆಮೇಲೆ ನಮಗೆ ಹೊಂದಿದ್ರೆ ಸೀರೆ ಪಾರಿ ರೇಟ್ ಇಲ್ಲಿ ವ್ಯಾಪಾರ ಮಾಡಾರ ನಾವು, ಇಲ್ಲಾಂದ್ರೆ ಮತ್ತೆ ಬೇರೆ ಕಡೆಗೆ ತಗೊಂತೇವೆ ಹುಡ್ರು ಹುಪ್ಪಡು ಎಲ್ಲ ಅರಬಿಗಳ್ನ. ನಿನ್ನ ಕಡೆಗೆ ಸಿಗ್ತಾವ ಒಂದು ತೀರ ದುಬಾರಿ ಹಾಕಿದ್ರೆ ಯಾಕೆ ತಗೊಳಕ್ ಹೋಗೋದಪ್ಪ? ಕೊಡೋ ರೊಕ್ಕ ಕೊಟ್ಟು ಅದೇನೋ ಅಂತಾರಲ್ಲ, ಕದ್ದಿಂದ ಆಮ್ರ ಕುಡ್ದದ್ರ ಅನ್ನಂಗೆ ಯಾಕೆ ಬೇಕು, ಹೌದಲ್ಲ?
ಏ ಇಲ್ರಿ ಲಲಿತಕರ, ಹೆಂಗಂತಿರಲ್ರಿ, ಏನ್ ಎಲ್ಲರಿಗೂ ಒಂದ ರೇಟ್ ಹಾಕಾಕತ್ತೇನ್ರಿ? ನೀವು ನಮ್ಮರ್ಪ ಯಾವಾಗಿದ್ರು ನಮ್ಮ ಅಂಗಡಿಗೆ ಬರ್ತೀರಿ ನೋಡ್ರಿ, ಒಂದ್ ರೇಟ್ ಹಾಕೊಡ್ತೇನೆ ನಾನು. ಒಟ್ಟ ಮತ್ತೊಂದಂತೆಲ್ಲ ಹೋಗಿ ಕೇಳ್ಕೊಂಬಂದ್ ರೊಕ್ಕ ಕೊಡ್ರಿ ನೀವು ಆತ್ರ. ಅಂತ ರೇಟ್ ಹಾಕೊಡ್ತೇನೆ ನಾನು. ಒಟ್ಟ ಹಂಗ ಮೋಸ ಗೀಸ ಎಲ್ಲ ನಡೆಯಲ್ರಿ ಅಕ್ಕರ. ಬೇಕಾದ್ರೆ ನಾನು ಬಾಯ್ ಬಿಟ್ಟು ಕೇಳ್ತೇನೆ, ಒಂದ್ 10 ರೂಪಾಯಿ ಹೆಚ್ಚಿಗೆ ಮಾಡ್ಕೇರ್ರಿ ಅಂತಂದು. ಆದ್ರೆ ಹಂಗೆಲ್ಲ ಮೋಸ ಮಾಡಕ್ ಹೋಗಲ್ರಿ. 100ಕ್ಕೆ 500 ರೂಪಾಯಿ ರೇಟ್ ಹೇಳಿ 200 ರೂಪಾಯಿ ಬಿಟ್ಟು 300 ರೂಪಾಯಿಗೆ ಮಾರೋದಂತದ್ ಮಾಡಲ್ರಿ ನಾನು.
ಹಾ ಹೌದೌದಪ್ಪ, ಇದು ಒಂದು ಕರೆ ನೋಡು. ಹಂಗಂದ ನಿನ್ನ ಅಂಗಡಿ ಹುಡುಕ್ಕೊಂಬಂದೇವಿ. ಸರಿ ತಗ, ಸೀರೆ ನೋಡ್ತೇವೆ.
ತಗರ್ರಿ ಅಕ್ಕರ ಸೀರೆ. ಇದ್ರಾಗ 5 ಕಲರ್ ಅದಾವ ನೋಡ್ರಿ. ನಿಮಗೆ ಇದ್ರಾಗ ಕಲರ್ ಬೇಕಂದ್ರ ಮತ್ತೆ ತಂದು ಕೊಡ್ತೇನೆ, ಇಲ್ಲ ಇದ್ರಾಗ ಮನ್ಸು ಬಂದ್ವು ಅಂದ್ರೆ ಇದ್ರಾಗ ಆರಿಸ್ಕೇರಿ.
ಅಣ್ಣರ, ಇವು ಇರ್ಲಿ ರೀ, ಇನ್ನೂ ಸ್ವಲ್ಪ ಬೇರೆ ಕಲರ್ ತಂಬರ್ರಿ. ಇವು ಚಂದ ಅದಾವು, ಅದ್ರಾಗನ ಇನ್ನಷ್ಟು ತಂದ್ಬರ್ರಿ ನೋಡೋಣಂತ.
ಅಲ್ಲಿ ಮ್ಯಾಗಿನ ಬಂಡಲ್ನ್ಯಾಗ ಮ್ಯಾಗಿನ ಸಾಲು, ಅದ್ರ ಮ್ಯಾಗಿಂದು, ಅದ್ರಾಗ ಹೊಸ ಮಾಲ್ ಬಂದವ ನೋಡು, ನಿನ್ನ ಇಳ್ಸಿರಲ್ಲ, ಅದ್ರಾಗ ನೀವು ತಕೊಂಬ. ಅವು ಕಲರ್ ಮಸ್ತ್ ಅದಾವು. ಹ್ಞೂ ರೀ ಸಾಕಾರ, ತಮ್ಮಂದೆ.
ಇವ ಈ ನೀಲಿ ಕಲರ್ ಸೀರೆ ತಗೊಳ್ಬಿ, ಮಸ್ತ್ ಕಾಣಿಸ್ತ ನಿನಗೆ. ನೀ ಬೆಳ್ಳಗದಿಯಲ್ಲ, ಭಾಳ ಚಂದ ಒಪ್ತತಿ.
ಹೌದು ನೋಡಲ್ಲ ತಕ, ನಾನು ಅದನ್ನ ಹೇಳೋಣಂದೆ, ಆಟಕ್ಕೆ ಆಶಾನ ಅಂದ್ಲ. ಹೌದ್ ತಗ, ನೀನು ಇಲ್ಲಿ ತಗೊಂಬಿಡು. ನಿನ್ ಸೊಸಿಗೆ ಇಲ್ಲಿ ಇದು ಗೋಲ್ಡನ್ ಕಲರ್ ಇಂದ ಐತಲ್ಲ, ಇದನ್ ತಗ. ಈಗ ಮದ್ವೆಗೆಲ್ಲ ಗೋಲ್ಡನ್ ಕಲರ್ ಇಂದ ಉಡಾಕತ್ತಾರ ಗೊತ್ತೇನ? ಇದನ್ ತಗ, ಭಾರಿ ಚಂದ ಕಾಣಿಸ್ತೈತಿ ಸೀರೆ. ಹಂಗಂತೀಯ? ನನಗೆಲ್ಲ ಏನು ಮಾಡ್ತಿ ಬೇಡ, ಇಷ್ಟು ಬರ್ಯಾಗ ನಡಿತೈತಿ. ಬೇಕಾರೆ ಆಶಾ ನೀ ತಗ, ಇದ್ರಾಗ ನಿನಗೊಂದು, ಆಕೆ ಮದುಮಗಳಿಗೊಂದು ತಗ ಮದುವೆ ಸೀರೆದು. ಇನ್ನು ಇಳೆ ಸೀರೆ ಇದು ಹಸಿರು ಹಾಕಿಸಿದ್ರೆ ಆತಲ್ಲ ಆಕೆ. ನೋಡ ಶರವ, ಹೆಂಗೆ ಕಾಣ್ತೈತಿ ಇದು ಹಸಿರು ಸೀರೆ? ಇವು ಅಲ್ಲಲ್ ತಕ, ನಿನಗೆ ಹೇಳೋದೈತೆ ನಾ ಸೀರೆ ಆರ್ಸದ್ರಾಗ ನೀನ ನಂಬರ್ 1 ಸೀರೆ ಆರ್ಸಕ್ಕೆ. ಕರೆಕ್ಟ್ ಐತಗ ಪದ್ಧತಿ ಪ್ರಕಾರ. ಇಳ್ಯಾಕೊಂದು ಹಸಿರು ಸೀರೆ, ಮದುವೆಗೊಂದು ಬಂಗಾರ ಬಣ್ಣದ ಸೀರೆ. ಆತಲ್ಲ, ಚಂದದ ಸೀರೆಗಳು ಒಂದ್ಕಿಂತ ಒಂದು. ಅಂದಂಗ ಏನ್ ರೇಟಪ್ಪ ಸೀರೆ ಇವು ಸೆಟ್?
ಲಲಿತಕರ, ನೀವು ಕೇಳಿದ್ರಲ್ಲ ಅದ ರೇಟ್ನಾಗಿನೋ ಸೀರೆ ನೋಡ್ರಿ ಇವು. ಏನ್ರಿ ಭಾಳ ಅಂದ್ರೆ ಒಂದು 10% ಡಿಸ್ಕೌಂಟ್ ಐತ್ರಿ.
ಏನ ಬರೀ 10% ಡಿಸ್ಕೌಂಟ್? ಅಯ್ಯ ಹೋಗಪ್ಪ, ಅಲ್ಲಿ ಇವ್ರ ಅಂಗಡ್ಯಾಗ 75% ಡಿಸ್ಕೌಂಟ್ ಐತಿ ಗೊತ್ತೇನ? ಬರೀ 25%ನ ಸೀರೆ ಮಾರಕತ್ತಾರ. ನಾವೇನೋ ನಮ್ಮ ಪರಿಚಯದನ್ನ ಚಲೋ ಸೀರೆ ಸೀರೆ ಕೊಡ್ತಾನಂತಂದು ಇಲ್ಲಿ ಬಂದ್ರೆ ನೀನು ಬರೀ 10% ಅಂತೀಯಲ್ಲ. ಕಡೆಗೆ ಒಂದು 25%ರ ಮಾಡ್ಕೆ.
ಏನ್ರಿ ಅಕ್ಕರ ನಿಮ್ಮ ಮಾತಿನ ಅರ್ಥ? 75% ಅಂದ್ರ ಏನ್ 100 ರೂಪಾಯಿ ಸೀರೆ ಬರೀ 25 ರೂಪಾಯಿ ಕೊಡಾಕತ್ತೇನೇನ್ರಿ? ನೀವು ಹಂಗಿತ್ತಂದ್ರ ಅಲ್ಲೇ ತಗೊಂಬಿಡ್ರಿ. ಅವೇನ ನನಗೆ ಅನ್ಸೋ ಪ್ರಕಾರ ಹೊಸ ಸೀರೆ ಇರಕ್ಕಿಲ್ಲ, ಎಲ್ಲೇ ಸೆಕೆಂಡ್ ಹ್ಯಾಂಡ್ ಸೀರೆಗಳು ಇರ್ಬೇಕು, ಅದಕ್ಕೆ ಹಂಗ ಮಾರಾಕತ್ತೇನ. ಹೋಗ್ರಿ, ಕಳ್ಳನ್ನು ಮಾರಂಗಿಲ್ಲ ಆ ರೇಟ್ಗೆ. ಅಂತಂದ್ರ ನೀವು 25% ನಂಗೆ ಕೊಡಾಕತ್ತಾರ ಅಂತೀರಲ್ಲ, ಇಲ್ಲಿ ಬಿಡ್ರಿ. ಆ ಥರ ಸೀರೆ ಆದ್ರೆ ನಮ್ಮ ಕಡೆಗೆ ಇಲ್ಲ ಇಲ್ಲ, ನೀವು ಬೇರೆ ಅಂಗಡಿಯಾಗ ನೋಡ್ಕೇಳ್ರಿ.
ಅಲ್ಲ ಸೇಟ್, ಎಷ್ಟು ವರ್ಷದಿಂದ ವ್ಯಾಪಾರ ಮಾಡಕತ್ತಿದ್ದಿ, ತೀರಾ ಗಿರಾಕಿಗಳ ಜೊತೆ ಹೆಂಗ್ ಮಾತಾಡ್ಬೇಕನ್ನೋದು ಗೊತ್ತಿಲ್ಲನ? ಬೇಕಾದ್ರೆ ಬೇರೆ ಅಂಗಡಿ ನೋಡ್ಕೇರಿ ಅಂತೀರಲ್ಲ, ತೀರಾ ಅಷ್ಟು ಗೊತ್ತಿಲ್ಲ ನಮಗ. ಹಿಂಗೇನೆ ಗಿರಾಕಿಗಳು ಮಾತಾಡ್ಸೋದು? ಎಲ್ಲಾರು ಬರ್ರಿ ಕುತ್ಕರ್ರಿ, ವ್ಯಾಪಾರ ಮಾಡ್ರಿ, ಹೆಂಗ್ ಬೇಕು ಕೇಳ್ರಿ ಅಂತಂದು ಅಷ್ಟು ಇದು ಮಾಡ್ತಿರ್ತಾರ. ನೀನೇನೇಪ್ಪ ಕೌ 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 ಅನ್ನೋ ಕರ್ಕಂತಿಯಲ್ಲ. ಹಿಂಗ್ ಮಾಡಿದ್ರೆ ವ್ಯಾಪಾರ ಆಗಂಗಿಲ್ಲ ಬಿಡು ನಿಂದು.
<laughs> ಇಲ್ರಿಪ್ಪ, ನಾನು ಹಂಗ ನಕಲಿ ಮಾಡಿದೆ. ಒಂದು 10% ಅಂದ್ಮೇಲೆ ಅಷ್ಟೇ ರೀ, ಅದಕ್ಕಿಂತ ಹೆಚ್ಚಿಗೆ ಡಿಸ್ಕೌಂಟ್ ಕೊಡೋಕ್ಕಾಗಲ್ಲ. ಯಾಕಂದ್ರೆ ನಮಗೂ ತುಟ್ಟಿ ಬಿದ್ದವ್ರಿ ಸೀರೆ, ಮೊದ್ಲಾದ್ರ ಕಮ್ಮಿ ರೇಟಿಗೆ ಬೀಳ್ತಿದ್ವ, ಹೆಚ್ಚು ಕಮ್ಮಿ ಕೊಟ್ಬಿಡ್ತಿದ್ವಿ. ಈಗ ಹಂಗೆ ಆಗಂಗಿಲ್ರಿ, ನಮಗೂ ಮಾರ್ಜಿನ್ ಇಟ್ಟ ಕೊಟ್ಬಿಟ್ಟಿರ್ತಾರ. ಹಂಗಾಗಿ ಅಷ್ಟ್ರ ಮ್ಯಾಲೇನ 10 ರೂಪಾಯಿ ಮೇಲೆ ವ್ಯಾಪಾರ ಮಾಡ್ತಾನೆ ನೋಡ್ರಿ ನಾನು. ಅದಕ್ಕಿಂತ ಹೆಚ್ಚು ತಗೊಳಲ್ರಿ ನಿಮ್ಮ ಕಡೆಗೆ ನಾನು.
ಆಗ್ಲಿ ತಗೊಳಪ್ಪ, ನೋಡೋಣಂತ. ಮತ್ಲ ಸೀರೆ ತಗೊಂಬಾರ, ನಾವು ತರಕ್ ಹೋದವೇನು ಸೀರೆ ನೇಕಿಂದ ಬರಕ್ ಹೋದ್ನ ಏನು? ಡಬ್ಬ್ಯಾಗಿನ ಸೀರೆ ತಕೊಂಬರಕ್ ಇಟ್ಟತ್ ಮಾಡಿದ್ರೆ ಹೆಂಗ? ಮುಂದೆ ನಾವು ಬಟ್ಟೆ ಬರೀ ತಗೊಳೋದು ಹೆಂಗ? ಏನು ಏನು ಪೂರ ಇಲ್ಲೇ ಕಳೆದ್ ಬಿಡ್ಬೇಕಂತ ಮಾಡಿ ಏನು ದಿವಸ ನಮ್ದು?
ನೋಡ್ರಿ ಲಲಿತಕ್ಕರ, ಇವು ಹೆಂಗದವು ಸೀರೆ, ಮನ್ಸಿಗೆ ಬಂದ್ರಿ?
ಚಂದದ ಅಡ್ಡಿ ಇಲ್ಲ ಸೀರೆ. ಅವು ಕೈ ಏನು ಪತ್ಲೆ ಅನ್ಪ ಅವು?
ಹ್ಞೂ ರೀ ಅಕ್ಕರ, ಇವು ಮದುವೆ ಬಂದರಿಗೆ ಕೊಡಾಕ್ ಪತ್ಲ ಬೇಕಂತಂದ್ರಲ್ಲ, ಅದಕ್ಕೆ ನೋಡ್ರಿ ಇವು ಫುಲ್ ಒಂದು ಸಟ್ಟ ರೀ. ಇದ್ರಾಗ 24 ಸೀರೆ ಇರ್ತಾವ ನೋಡ್ರಿ. ಒಂದ್ ರೇಟ್ ಹಾಕಿ ಕೊಡ್ತಾರ ಸೌಕಾರ, ಹಂಗ ಗಿರ್ಜಿ ಮಾಡಕ್ ಹೋಗ್ಬೇಡ್ರಿ ಅವ್ರ ಕಡೆಗೆ.
ಅಬ್ಬಾ ನೀನು ಬಾರಿ ಅದಿ ಬಿಡಪ್ಪ ಆಳ್ ಮಗ. ಗಿರ್ಜಿ ಮಾಡಕ್ ಹೋಗ್ಬೇಡ್ರಿ ಅಂತ. ನಾವು ಗಿರ್ಜಿ ಮಾಡ್ದಂಗೆ ತಗೊಂಡ್ ಹೋಕ್ಕವಿ, ಅದ್ರದ್ದು ರೊಕ್ಕ ಎಲ್ಲ ನೀನ ಕಟ್ಟಿಬಿಡ ನಿನ್ ಪಗಾರದಾಗ.
<laughs> ನಾ ಸುಮ್ಮನೆ ನಕಲಿ ಮಾಡಿದ್ನಿರಿಪ್ಪ. ಹೆಂಗಾರ ಮಾಡ್ರಿ ನೀವು, ತಗೊಳಾರು ಸಾವ್ಕಾರ ಕೊಡಾರ. ನಮಗೇನು ಆಳ್ ಮಕ್ಕಳದ ತಂದು ಕೊಡೋದು, ತಂದು ಹಾಕ್ತೇವಿ, ಎತ್ತಿಡಂದ್ರೆ ಎತ್ತಿಡ್ತೇವಿ.
ಹಾ, ಅಷ್ಟ್ ಮಾಡ್ ಮತ್ತೆ. ಮತ್ತಿಲ್ಲ ಬರ್ತ ಮಾತಾಡಕತ್ತಾನ. ಯವ್ವ, ಈ ಸೀರೆ ಚಂದ ಐತವ ನನಗೆ, ಇನ್ನ ತಗಂತಾನೆ ಇದನ್ನ. ಅದೇ ಬೇಡ ತೆಗಿ, ಅದ್ನೇನು ಹಸಿರನ್ ಸೀರೆ ತಗಂತಿದಿ? ಬೇರೆ ಬಣ್ಣದಾಗ ತಗ. ನಿನಗೆ ಇಳ್ಯದಾಗ ತಂದದ್ದು ಹಸಿರನ್ ಸೀರೆನ. ಆಮೇಲೆ ಅದೇನು ಗೌರಿ ಹುಣ್ಣಿಮೆಗ ಕೋಲಂಬ್ರ ದಂಡಿ ತರ್ತಾರಲ್ಲ, ಅದ್ರ ಜೊತೆ ತಂದದ್ದು ಹಸಿರು ಸೀರೆನ. ಮತ್ತು ಅದು ಅಲ್ದ ನಿಮ್ಮ ಸೋದರ ಮಾವ್ರು ತಂದದ್ದು ಅದು ಹಸಿರು ಸೀರೆನ, ಬೇರೆ ಸೀರೆನ. ಅದೆಲ್ಲ ಏನು ಬೇಡ, ಬೇರೆದ್ರ ತಗ. ಮತ್ತೆ ಹಸಿರು ಸೀರೆ ತಗಂತಾಳಂತ. ಅದೇನು ಆಸೆನಾ ನಿನಗೆ ಹಸಿರು ಸೀರೆ ಮ್ಯಾಗ? ಎಲ್ಲಿ ಬಿಡಲ್ಲ ತಕ, ಒಬ್ಬೊಬ್ರಿಗೆ ಒಂದೊಂದು ಸೀರೆ ಮೇಲೆ ಆಸೆವ, ಬಣ್ಣದ ಮ್ಯಾಗ. ನಿನ್ ನೋಡು, ನೀಲಿ ಬಣ್ಣದ ಸೀರೆ ಅಂದ್ರೆ ಎಷ್ಟು ಇಷ್ಟಪಡ್ತಿದ್ವಿ. ಎಲ್ಲರ ಹೋಗ್ಲವ, ಆ ಒಂದು ನೀಲಿ ಕಲರಿನ ಸೀರೆ ಇದ್ಬಿಡ್ತಂದ್ರ ಬಿಡಂಗ ಎಲ್ಲಿ ನೀನು. ಇಲ್ಲಿ ಬಿಡ ಶರಕ, ಆಕೆ ಕುಟಾಗೇನ ನೀನು ಹಂಗ ಅಂತಿಲ್ಲ. ನಾವು ವಯಸ್ಸು ಆಗಿರೋರಿಗೆ ವಯಸ್ಸಿರೋರಿಗೆ ಒಂದೇ ಲೆಕ್ಕನ. ವಯಸ್ಸಿನಕ್ಕಿವ ಬಣ್ಣ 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 ಸೀರೆ ಉಡ್ಬೇಕು, ಕಲರೇನು. ನಮ್ಮಂಗೆ ಒಂದ ನಮ್ನೆ ಉಡಾಕ ಆಕೆನ್ ಮುದುಕೆ ಹೇಳನ? ಯವ್ವ, ನೀನೇನೋ ಹೇಳು, ನನಗೆ ಈ ಸೀರೆ ಭಾಳ ಹಿಡಿಸ್ಬಿಟ್ಟತಿ, ನಾ ಇದನ್ನ ತಗೊಳಕ್ಕೆ. ಸರಿ ತಗೊಳವ, ನೀನು ಇಷ್ಟ, ಹೆಂಗ ರೇಖ ಮಾಡ್ಕೆ. ಆಮೇಲೆ ಅವು ಪತ್ಲಗಳು ನೋಡು, ಯಾರ್ಯಾರು ಕೊಡೋದು ಏನು. ಆಮೇಲೆ ನಿಮ್ಮ ಅತ್ತೆಯರಿಗೆ ಇದ್ರಾಗ ಕೊಟ್ರಕತೆ. ನಿಮ್ಮ ಅತ್ತೆಗೊಂದು ನಿಮ್ಮ ನಾದ್ನಿಗೊಂದು ಕೊಡ್ಲಿಲ್ಲ ಅಂದ್ರೆ ಅವು ಮತ್ತು ನೋಡ ಮಗನ ಮದುವೆ ಮಾಡಿ ನಮ್ಗೊಂದು ಸೀರೆ ಉಡಿಸ್ಲಿಲ್ಲ ಅಂತಾರ. ಅದಕ್ಕೆ ಇದ್ರಾಗ ಕೊಟ್ರಕತೆ ಅವ್ರು ಪತ್ಲದಾಗನ. ಹ್ಞೂ, ಸರಿ ತಗೋ ಯವ್ವ, ನೋಡ್ತಾನೆ.